ಸೆಲ್ಫೋನ್ ಸೂಪರ್ ಟ್ಯಾಕಲ್ ಪಟ್ಟವನ್ನು ಉಳಿಸಿಕೊಳ್ಳುವ ತಂಡ ಯಾವುದು? ಮಧ್ಯಗೆರೆಯ ಅಂಕಣದ ಅಂಕಣದಲ್ಲಿಯೂ ಕೂಡ ಅದ್ಭುತವಾದ ಮರಳುವಿಕೆ ಮೂಲಕ ಪಂದ್ಯ ಮುಂದುವರಿತಾ ಇದೆ.
ವಿಜಯ್ ಅತ್ತಾಜೆ ಅವರಿಗೆ ಎಲ್ಲರೂ.
ಮೊದಲ ಅವಧಿ ಸ್ಪರ್ಧೆಯಲ್ಲಿ ಆರಂಭವಾಗಿದೆ. final ಕದನದ ಅಂತಿಮ ಲೀಗ್ನ ಹಣಾಹಣಿಯಲ್ಲಿ ನಾವಿದ್ದೇವೆ ಬಂಧುಗಳೇ. ಫ್ರೆಂಡ್ಸ್ ಕ್ಲಬ್ ಮಿತ್ತಬೈಲು ಆಯೋಜಿತ ಈ ಒಂದು ಪಂದ್ಯಾವಳಿಯ ಏಳು ಸಾವಿರ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟವನ್ನು ಉಳಿಸಿಕೊಳ್ಳುವ ತಂಡ ಯಾವುದು? ಮಧ್ಯಗೆರೆಯ ಅಂಕಣದಲ್ಲಿಯೇ ಬಂದಿಯಾದ ಆಟಗಾರ ಪ್ರತಿದಾಳಿಯನ್ನು ಬಳಸಿಕೊಳ್ಳುವ ಪ್ರಬಲ ಹೆಜ್ಜೆಗಳ ಮೂಲಕ ಪಂದ್ಯ ಮುಂದುವರಿತಾ ಇದೆ. ಮೂಲಕ ಸಂಘಟಿತವಾದ ಬಲ ಸಮಯೋಚಿತವಾಗಿರುವ ಸ್ಪರ್ಧೆಯ ಕಣದಲ್ಲಿ ಅದ್ಭುತವಾದ ಆಟಗಳ ಮೂಲಕ ಮುಂದುವರಿಸಿಕೊಳ್ಳುವಂತಹ ಹೆಜ್ಜೆ ಪ್ರತಿಯೊಂದು ಅಂಕಣದಲ್ಲಿಯೂ ಕೂಡ ಅದ್ಭುತವಾದ ಮರಳುವಿಕೆ. ಅಂಕಣ ನಿರಂತರವಾಗಿ ಮುಂದುವರಿಯುತ್ತಾ ಇದೆ. ಸಮರಾಂಗಣದ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಪವನ್ ದಾಳಿಯ ಮೂಲಕ ಪ್ರಬಲವಾದ ಚಿಂತನೆಯನ್ನು ಬಳಸಿಕೊಂಡಿರತಕ್ಕಂಥ ಆಟಗಾರರು ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟದ ಅವಧಿಯಲ್ಲಿದ್ದಾರೆ. ಅದ್ಭುತವಾದ ಪಕ್ಷದ ಲಾಭವನ್ನು ಗಳಿಸಿಕೊಳ್ಳುವ ಪ್ರಯತ್ನ.
ಎರಡು ಎರಡು ಎರಡು
ಎರಡು ಎರಡರಲ್ಲಿ ಪಂದ್ಯ. ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಹೋರಾಟವನ್ನು ಕಂಡಿದ್ದಾವೆ. ಪ್ರತಿದಾಳಿಗಳನ್ನು ಮುಂದುವರಿಸಿಕೊಳ್ಳುವ ತಬಕ ಕದನದಲ್ಲಿದೆ. ಸಮರಾಂಗಣದಲ್ಲಿ ಎರಡು ತಂಡಗಳು ಕೂಡ ಪ್ರತಿಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳದ final ಹೋರಾಟದ ಅವಧಿಯಲ್ಲಿ ಪಂದ್ಯವನ್ನು ಕಾಣಬಹುದಾಗಿದೆ. ಚಿತ್ರಣವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಅರವತ್ತ ಎರಡು ಕೆಜಿ ವಿಭಾಗದ ಅಂತಿಮ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಮೊದಲ ಅವಧಿಯ ವೇಳೆಯಲ್ಲಿ ಸ್ಪರ್ಧೆ ಪ್ರಸ್ತುತ ಕಣದಲ್ಲಿ ಪ್ರತಿಚಿಂತನೆಯ ಅವಕಾಶಗಳು. ಫ್ರೆಂಡ್ಸ್ ಕ್ಲಬ್ ಮಿತ್ತಬೈಲ್ ಆಯೋಜಿತ ಈ ಒಂದು ಪಂದ್ಯಾವಳಿಯ ಪವನ ನಿರಂತರ ದಾಳಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳಬಲ್ಲ ಆಟಗಾರ. ಪರಿಣಾಮ ಸ್ಪರ್ಧೆಯಲ್ಲಿ ಎರಡು ಪ್ರಬಲ ತಂಡಗಳ ಹೋರಾಟವನ್ನು ಕಾಣಬಹುದಾಗಿದೆ. ಗೆಲುವಿನ ಲಯಕ್ಕೆ ಮರಳುವ ತಂಡ ಯಾವುದು? ಸ್ಪಷ್ಟತೆಯ ಪಾದಚಲನೆ, ಅವಳಿ ಅಂಕಗಳೊಂದಿಗೆ ಪವನ ಮರಳಿದ ಆಟಗಾರ.
Third raid.
Do or die, ಮಾಡು ಇಲ್ಲವೇ ಮಡಿ. ಚಿತ್ರಣವನ್ನು ಪರಿಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೆಜ್ಜೆಗಳ ಮೂಲಕ ಆಟದಲ್ಲಿ ಸಮರ್ಪಕವಾಗಿರುವಂತಹ ಪಂದ್ಯವನ್ನು ಕಾಣಬಹುದಾಗಿದೆ. ಉಳಿದ ದಾಳಿ. ಸಮರಾಂಗಣದ ಪ್ರತಿ ಯೋಜನೆಗಳಲ್ಲಿ ಹೋರಾಟ. ಮನ್ಸೂರು ಖಾತೆಯಲ್ಲಿ ಡಿಫೆನ್ಸ್ ಅಂಕ ವರ್ಗವಾಗ್ತಾ ಇದೆ. ಬೋನಸ್ ನೀಡಲಾಗಿದೆ ದಾಳಿಗಾರನಿಗೆ.
Five three.
ಐದು ಮೂರರಲ್ಲಿ ಹೋರಾಟ.
In favour of Parpunja.
ಎರಡು ಪ್ರಬಲ ತಂಡಗಳು ಅಂಕಣದ ಒಳಭಾಗದಲ್ಲಿ ಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳುತ್ತಾರೆ. ಫ್ರೆಂಡ್ಸ್ ಕ್ಲಬ್ ಮಿತ್ತಬೈಲ್ ವಿರುದ್ಧವಾಗಿ ಶಬರಿ ಕ್ಯಾಟರರ್ಸ್ ಪರ್ಪುಂಜ. ಕಾರ್ತಿಕ್ ಅವರ ಪ್ರಾಯೋಜಿತ ತಂಡ ಪ್ರಸ್ತುತ ಅಂಕಣದಲ್ಲಿ ಮುನ್ನಡೆಯಲ್ಲಿದೆ. final ಕದನದ ಲೆಕ್ಕಾಚಾರಗಳು ಎರಡು ಅಂಕಣಗಳಲ್ಲಿ ಗೆಲುವಿನ ಲಯಕ್ಕೆ ಮರಳುವ ತಂಡ ಯಾವುದು ಅನ್ನುವ ನಿರೀಕ್ಷೆಗಳಲ್ಲಿ ಸ್ಪರ್ಧೆಯನ್ನು ಕಾಣಬಹುದು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕಣದಲ್ಲಿ ಸುರಾಜ್ ಸಂದೇಶ ಕಾರ್ನರ್ ವಿಭಾಗದಲ್ಲಿರುವಂತಹ ಆಟಗಾರರು ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಅಂಕಣದಲ್ಲಿ ಆಟದ ಮೂಲಕ ರಂಗು ತುಂಬಿಸಬಲ್ಲಂತಹ ಹೋರಾಟದ ಅವಧಿ. ಪ್ರತಿದಾಳಿಗಳಲ್ಲಿ ಸ್ಪಷ್ಟತೆಯ ಪಾದಚಲನೆಯನ್ನು ಮುಂದುವರಿಸಿಕೊಳ್ಳುವ ತವಕವಿದೆ.
ಸಂದೇಶ ಪೂರ್ಣ ಡಿಫೆನ್ಸ್ ಅನ್ನು ಬಳಸಿಕೊಳ್ಳುವಂತಹ ಅಂಕಗಳಲ್ಲಿ ಸಮಯೋಚಿತ ಯೋಜಿತ ಆಟಗಳು.
Third raid.
ಮಾಡು ಇಲ್ಲವೇ ಮಡಿ. ಅಂಕವನ್ನ ತರಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ರೈಫಾನ ದಾಳಿಯಲ್ಲಿ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಡ್ಯೂ ಆರ್ ಡೈ. ಏನಾಗಲಿದೆ ಸ್ಪರ್ಧೆಯ ಕಣದಲ್ಲಿ? ಅಂಕ ತರಬಲ್ಲನೆ ರೈಫಾನ್. ಬಂದ ಮಧ್ಯಗೆರೆಯ ಸಮೀಪದಲ್ಲಿಯೇ ಅದ್ಭುತವಾದ ಟ್ಯಾಕಲ್ಗಳು ಮುಂದುವರಿತಾ ಇದೆ. ಪರಿಣಾಮ ಸೂಪರ್ ಟ್ಯಾಕಲ್ ದಾಖಲಾಗ್ತಾ ಇದೆ ಕಣದಲ್ಲಿ. ಅವಳಿ ಅಂಕಗಳ ಬೇಟೆಯಾಗ್ತಾ ಇದೆ. ಸಮಾನ ಹೋರಾಟಗಳಲ್ಲಿ ಸ್ಪರ್ಧೆ ಇದೆ. ಐದು ಐದರ ಸಮಬಲದಲ್ಲಿ ಪ್ರಸ್ತುತ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ತಂಡ ಯಾವುದು ಅನ್ನುವ ನಿರ್ಧಾರಗಳಿಗೆ ಪ್ರಕಟಗೊಳ್ಳುವ ಹಂತದಲ್ಲಿಯೇ ಆರಂಭದ ಹೆಜ್ಜೆಗಳಲ್ಲಿ ಅತ್ಯಂತ ಪ್ರಮುಖತೆಯ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಪ್ರತಿದಾಳಿಯ ಸಮಯ ಆಂಕಲ್ ಪಡೆಯುವ ಪ್ರಯತ್ನದಲ್ಲಿ ಅದ್ಭುತವಾದಂತಹ ಅವಕಾಶಗಳು. ಅಂಕದ ಗಳಿಕೆಯೊಂದಿಗೆ ಹೋರಾಟದಲ್ಲಿ ಮತ್ತೆ ಸ್ಪರ್ಧೆ ಮುಂದುವರಿಯುತ್ತಾ ಇದೆ ಕಣದಲ್ಲಿ. ಸತತವಾಗಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣ. ಸೆಲ್ಫೋನ್ನ ಸೂಪರ್ ಟ್ಯಾಕಲ್ ಲಾಭವನ್ನು ಗಳಿಸಿಕೊಳ್ಳುತ್ತಾರೆ ಫ್ರೆಂಡ್ಸ್ ಕ್ಲಬ್ ಮಿತ್ತಬೈಲ್. ಅನಿರೀಕ್ಷಿತ ಆಘಾತಗಳಲ್ಲಿ ಆಟಗಾರರುಗಳನ್ನು ಕಾಣಬಹುದಾಗಿದೆ.
Seven six in favour of Friends Club Mittabail.
ಏಳು ಆರರಲ್ಲಿ ಪಂದ್ಯ. ಯಶಸ್ವಿ ಹೆಜ್ಜೆಗಳ ಪ್ರತಿರೋಚಕತೆಗಳ ಸಮಯವನ್ನು ಕಾಣುವಂತಹ ಹಂತದಲ್ಲಿ
Seven six.
Time ಮಧ್ಯಂತರದ ವಿರಾಮದ ಕೋರಿಕೆಯಾಗಿದೆ. Off time, off time.
ಮಧ್ಯಂತರ ವಿರಾಮದ ಬಳಿಕ ಏಳು ಆರರಲ್ಲಿ ಸ್ಪರ್ಧೆ. ಮುನ್ನಡೆಯನ್ನು ಬಳಸಿಕೊಳ್ಳುವ ಧಾವಂತದ ಹೆಜ್ಜೆಯಲ್ಲಿ ಫ್ರೆಂಡ್ಸ್ ಕ್ಲಬ್ ಮಿತ್ತಬೈಲ್. ಪ್ರಶಾಂತ ದಾಳಿಯ ಮೂಲಕ ಅಂಕಣದಲ್ಲಿ ವೇಗ ಪರಿಪೂರ್ಣತೆಯಲ್ಲಿದೆ. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟದ ಅವಧಿಯಲ್ಲಿ ಸ್ವರಾಜ್ ದಾಳಿಯ ಪ್ರತಿದಾಳಿಗಳಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳದ ಏಳು ಸಾವಿರಗಳ ನಗದು ಪುರಸ್ಕಾರವನ್ನು ಗೆಲ್ಲಬಲ್ಲ ತಂಡ ಯಾವುದು? ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿ ಶ್ರೀಕಾಂತ. ಬೆಳಗಿನ ಜಾವದಲ್ಲಿ ಸ್ಪರ್ಧೆಯನ್ನು ಕಾಣ್ತಾ ಇದ್ದಾವೆ. ಅತ್ಯಂತ ಕ್ಷಿಪ್ರಗತಿಯಲ್ಲಿ ಎರಡು ತಂಡಗಳು ಕೂಡ ಹೋರಾಟದ ಮೂಲಕ ಪಂದ್ಯವನ್ನು ತಮ್ಮದಕ್ಕೆ ಎಳೆದುಕೊಳ್ಳುವ ಯೋಜಿತ ಸ್ಪರ್ಧೆಯ ಕಣದಲ್ಲಿದೆ.
Seven six.
ಏಳು ಆರು, ಒಂದು ಅಂಕದ ಅಂತರ ಪ್ರಸ್ತುತ ಹೋರಾಟದಲ್ಲಿ ಮಿತ್ತಬೈಲ್ ಖಾತೆಯಲ್ಲಿದೆ. ಸಮಯೋಚಿತ kabaddi ಯ ಅನುಭವಗಳ ಜೊತೆಗೆ
Third right.
ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಪಂದ್ಯ ಮುಂದುವರಿತಾ ಇದೆ. ಅವಕಾಶವನ್ನು ಪಡೆದುಕೊಳ್ಳಬಲ್ಲದೆ ಸ್ಪಷ್ಟವಾದಂತಹ ಡಿಫೆನ್ಸಿನ ಭಾಗ, ಅದ್ಭುತವಾದ ಟ್ಯಾಕಲ್ ಮೂಲಕ ಪಂದ್ಯ ಮುಂದುವರಿಸಿಕೊಳ್ಳುತ್ತಾ ಇದೆ. ಪ್ರಶಾಂತ್ ಬಂಧನ ಆಗಿದೆ. ಅವಕಾಶವನ್ನು ಪಡೆದುಕೊಳ್ಳಲೇಬೇಕಾಗಿದೆ. ಅಂಕಣದಲ್ಲಿ ಅಂತರ ಮಿತ್ತಬೈಲ್ ಪರವಾಗಿ ಮುಂದುವರಿಯುತ್ತಾ ಇದೆ. ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಅವಕಾಶ ಡಿಫೆಂಡರ್ಗಳ ಮೇಲೆ ಯಾವ ರೀತಿ ಬಲ ಮುದ್ರೆ, ಪ್ರಬಲ ಮುದ್ರಿಕರ ಅದ್ಭುತವಾದಂತಹ ಭೇಟಿಗೆ.
ಡಿಫೆನ್ಸ್ನ ಖಾತೆಯಲ್ಲಿ ಅಂಕ ಅಂತರ ಕಡಿಮೆಯಾಗಿದೆ. ಕದನ ಕದನದಲ್ಲಿ ಮುಂದುವರಿದ ಹೋರಾಟ ಅಂತಿಮ ಅವಧಿಗಳಲ್ಲಿ ಸ್ಪರ್ಧೆ ಮುಂದುವರಿಯುತ್ತಾ ಇದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬಲ್ಲ ತಂಡ ಯಾವುದು ಅನ್ನುವ ನಿರ್ಧಾರಗಳಿಗೆ ಉತ್ತರ ಸಿಗುವಂತಹ ಸಮಯ ಪ್ರಸ್ತುತ ಅವಧಿಯಲ್ಲಿದೆ. ಪವನ ಪರಾಕ್ರಮಿ ದಾಳಿಯಲ್ಲಿ ಸ್ಪಷ್ಟವಾದ ಪಾದಚಲನೆಯ ಮೂಲಕ ಅಂಕಣ ಸಮರಾಂಕಣದ ಪ್ರತಿಸ್ಪರ್ಧೆಯ ಹೋರಾಟಗಳಲ್ಲಿರುವಂತೆ ನಿರೀಕ್ಷಿತವಾದ ಜವಾಬ್ದಾರಿಯ ಪೂರ್ಣ ಸಮಯವನ್ನು ಆಡುವ ಹಂತಗಳಲ್ಲಿ.
Eight seven in favour of Friends Club Mittabail.
ಏಕಮಾತ್ರ ಅಂಕದ ಹಂತದಲ್ಲಿ ಹೋರಾಟವಿದೆ. ಈ ಕದನವನ್ನು ಗೆಲ್ಲುವಂತಹ ತಂಡ ಯಾವುದು ಅನ್ನುವ ನಿರ್ಧಾರಗಳು ಪ್ರಶ್ನೆಗಳಿಗೆ ನಿಗೂಢವಾಗಿರುವಂತಹ ಆಟದ ಮೂಲಕ ಪಂದ್ಯಕ್ಕೆ ಅದ್ಭುತವಾದಂತಹ ಉತ್ತರವನ್ನು ಕೊಡಬೇಕಾಗಿದೆ. ಪರಿಣಾಮ ಸ್ಪರ್ಧೆಯ ಕಣದಲ್ಲಿ ಮೊದಲೇ ದಾಳಿಯ ಮೂಲಕ ಅಂತಿಮ ಕದನದಲ್ಲಿ ಅಂತಿಮ ಐದು ನಿಮಿಷಗಳ ಅವಧಿಯ ಸ್ಪರ್ಧೆ ಮುಂದುವರಿತಾ ಇದೆ. ಕಣದಲ್ಲಿ ಮೊದಲೇ ವೇಗ ಅಪರಿಮಿತ ವೇಗವಾಗಿತ್ತು. ಅಂಕದ ಗಳಿಕೆಯೊಂದಿಗೆ ಕಣದಲ್ಲಿ ಎಂಟು ಎಂಟರ ಸಮಬಲನ ಎಂಟರ ಸಮಬಲಕ್ಕೆ ಮರಳುತ್ತಾ ಇದೆ ಪಂದ್ಯ. ಅಂತಿಮ ಕ್ಷಣಗಳಲ್ಲಿ ಸಂದೇಶದ ಮೇಲೆ ಜವಾಬ್ದಾರಿಗಳಿದೆ. ತಂಡಕ್ಕಾಗಿ ಅಂಕಗಳನ್ನು ಗಳಿಸಿಕೊಳ್ಳಲೇಬೇಕಾದ ಅಗತ್ಯ. ವ್ಯತ್ಯಸ್ತ ಪರಿಣಾಮ. ಮನ್ಸೋರ್ ಸಿಂಗ್ ಕುಕ್ಕಾಜೆ ಅನುಭವದ ಡಿಫೆಂಡರ್ ಇದು. ಕೆಜಿ ವಿಭಾಗದ ಅಗ್ರಗಣ್ಯ ಡಿಫೆಂಡರ್ ಆಗಿ ಡಿಫೆನ್ಸ್ ಮೂಲಕ ಅಂಕ ಒಂಬತ್ತು ಎಂಟರಲ್ಲಿ ಪಂದ್ಯ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಪ್ರಶಾಂತ ದಾಳಿಯಲ್ಲಿ ಏಕಮಾತ್ರ ಅಂಕದ ಮುನ್ನಡೆಯಲ್ಲಿ ಶಬರಿ ಕ್ಯಾಟರರ್ಸ್ ಪರ್ಪುಂಜ. ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆಯ ನಾಲ್ಕು ನಿಮಿಷ. ಅಂಕಣದಲ್ಲಿ ಮೆಲ್ಲ ಮೆಲ್ಲನೆ ಪರ್ಪುಂಜ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುತ್ತಾರೆ. ಟೆನ್ ಏಟ್, ಹತ್ತು ಎಂಟರಲ್ಲಿ ಪಂದ್ಯ, ಎರಡು ಅಂಕಗಳ ಅಂತರ. ಹೃದಯದ ಬಡಿತವನ್ನ ಹೆಚ್ಚಿಸಬಲ್ಲಂತಹ ಪಂದ್ಯವಾಗಿದೆ. ಯಾರ ಪರವಾಗಿಲ್ಲದ ಗೆಲುವು. ಆಟದಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆಗಳಲ್ಲಿರುವಂತಹ ಹೋರಾಟವಿದು. ಪ್ರತಿ ದಾಳಿಯ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬೇಕಾಗಿದೆ. ಸ್ಪಷ್ಟತೆಯ ಪಾದಚಲನೆಯಲ್ಲಿ ಪೂರ್ಣಾಂಕಗಳನ್ನು ಗಳಿಸಿಕೊಳ್ಳುತ್ತಾ ಇದೆ ಪರ್ಪುಂಜ, ಮುನ್ನಡೆ ವಿಸ್ತಾರಗೊಳ್ಳುತ್ತಾ ಇದೆ. ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಪಂದ್ಯ ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುತ್ತಾ ಇದೆ.
Thirteen eight.
Thirteen eight, ಹದಿಮೂರು ಎಂಟರಲ್ಲಿ ಐದು ಅಂಕಗಳ ಅಂತರ. ಸಮಾನ ಹೋರಾಟಗಳಲ್ಲಿತ್ತು. ಆ ಬಳಿಕದ ಅವಧಿಯಲ್ಲಿ ಮೆಲ್ಲ ಮೆಲ್ಲನೆ ಒಂದೆರಡು ತಪ್ಪುಗಳು ಮಿತ್ತಬೈಲ್ ತಂಡದ ಮುನ್ನಡೆಯನ್ನು ಕಸಿದುಕೊಂಡಿತ್ತು ಪರ್ಪುಂಜ. ಪೂರ್ಣ ಸಮಯವನ್ನು ಕಳೆಯುವ ಮೂಲಕ ಒಳಾಂಗಣದಲ್ಲಿ ಮತ್ತೆ ಸಂದೇಶ. ದಾಳಿಯಲ್ಲಿ ಪ್ರತಿ ದಾಳಿ ಮಾಡಬಲ್ಲ ಆಟಗಾರ. ಜಬಕಿ ಜೊತೆಗೆ ಪಾರಾಗುವ ಪ್ರಯತ್ನವಾಗಿತ್ತು. ಮಂಜಿನ ವಾತಾವರಣದ ಅನುಭವವಾಗ್ತಾ ಇದೆ. ಕೊನೆಯ ಎರಡು ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಯೋಗಾಸನ. ಸಮಯ ಕಳೆಯುವ ಪೂರ್ಣ ಚಿಂತನೆಗಳಲ್ಲಿರುವಂತಹ ಆಟಗಾರರುಗಳು. ಇದು final ಕದನ, ಅರ್ಥಾತ್ ಅಂತಿಮ lead.
Fourteen eight in favour of
Parpunja.
Parpunja.
ಮುನ್ನಡೆಯ ವಿಸ್ತಾರಗೊಳ್ಳುವ ಅವಧಿಯಲ್ಲಿ ಆಟದ ಮುಂದುವರಿದ ಭಾಗ ಸಮರಾಂಗಣದಲ್ಲಿ ಮುಂದುವರಿಯುತ್ತಾ ಇದೆ.
Third raid.
Do or die. ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿಯುತ್ತಾರೆ ಕಣದಲ್ಲಿ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷ ಡ್ಯೂ ಆರ್ ಡೈನಲ್ಲಿ ಆಟವನ್ನು ಬಳಸಿಕೊಳ್ಳಬಲ್ಲ ಆಟಗಾರರು ಪವನ. ದಾಳಿಯ ಮೂಲಕ ಒಳಾಂಗಣದಲ್ಲಿ
Fifteen eight in favour of Parpunja.
ಅಂತಿಮ ಕ್ಷಣಗಳಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಕಾರ್ತಿಕ್ ಅವರ ಶಬರಿ ಕ್ಯಾಟರರ್ಸ್ ಪರ್ಪುಂಜ ಮೆಲ್ಲ ಮೆಲ್ಲನೆ ಚಾಂಪಿಯನ್ ಪಟ್ಟದ ಕಡೆಗೆ ದೃಢ ಹೆಜ್ಜೆಯ ವಿಶ್ವಾಸದ ಹಾದಿಯಲ್ಲಿದೆ.
ಗಳಿಕೆಯನ್ನ ಉಳಿಸಿಕೊಳ್ಳುವ ಅವಧಿ ಮಧ್ಯಗೆರೆಯ ಸಮೀಪದಲ್ಲಿಯೇ ರೈಫಾನ.
Fifteen nine.
ಹದಿನೈದು ಒಂಬತ್ತರಲ್ಲಿ ಔಪಚಾರಿಕತೆಯ ಕ್ಷಣಗಳಷ್ಟೇ ಬಾಕಿ ಇದೆ. ಇದರೊಂದಿಗೆ ಮಿತ್ತಬೈಲ್ ಆಯೋಜಿತ kabaddi ಯ ಅಂತಿಮ ಚರಣದ ಸ್ಪರ್ಧೆ ಸಂಪನ್ನತೆಯನ್ನ ಕಾಣ್ತಾ ಇದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾ ಇದೆ ಕಾರ್ತಿಕ್ ಅವರ ಪ್ರಾಯೋಜಿತ ಶಬರಿ ಕ್ಯಾಟರರ್ಸ್ ಪರ್ಪುಂಜ ಸೈಫ್ ಅಕಾಡೆಮಿ ಪ್ರಸ್ತುತ ಈ ಪಂದ್ಯಾವಳಿಯ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾರೆ. ಅಭಿನಂದನೆಗಳು. ಅದೇ ರೀತಿಯಲ್ಲಿ ಆಯೋಜಕ ತಂಡ ಮಿತ್ತಬೈಲ್ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಅಭಿನಂದನೆ.